ವಿದ್ಯಾರ್ಥಿಗಳೇ, ವರ್ಗ ಸಮೀಕರಣದ ಮೇಲೆ ಎರಡು ಅಂಕಕ್ಕೆ ಕೇಳುವ ಪ್ರಶ್ನೆ ನಿಮ್ಮ ಮುಂದೆ ಇದೆ. ಮೂಲಗಳು ಸಮನಾಗಿದ್ದಾಗ k ಬೆಲೆಯನ್ನು ಕಂಡುಹಿಡಿಯುವುದು. ಇದಕ್ಕೆ ಪರಿಹಾರ ನೋಡೋಣ. ಈ ವರ್ಗ ಸಮೀಕರಣ a x square plus b x plus c ರೂಪದಲ್ಲಿ ಇದೆ, ಆದರ್ಶ ರೂಪದಲ್ಲಿ. ಎ ಬೆಲೆ ಎರಡು, ಬಿ ಬೆಲೆ ಕೆ, ಅದೇ ರೀತಿ ಸಿ ಬೆಲೆ ಎರಡು. ನಾವು ಮೂಲಗಳ ಸ್ವಭಾವ ವಿವೇಚಿಸೋದು ಶೋಧಕ ಸೂತ್ರ delta is equal to b square minus four A C. ಮೂಲಗಳು ಸಮನಾಗಿದ್ದಾಗ ಶೋಧಕದ ಬೆಲೆ ಝೀರೋ ಆಗಿರುತ್ತೆ. ನಾವು ಶೋಧಕ ಝೀರೋ ಹಾಕ್ಕೊಂಡಾಗ ಕೆ ಸ್ಕ್ವೇರ್ ಬಿ ಜಾಗದಲ್ಲಿ ಕೆ ಮೈನಸ್ ನಾಲ್ಕು, ಎ ಜಾಗದಲ್ಲಿ ಎರಡು, ಸಿ ಜಾಗದಲ್ಲಿ ಎರಡನ್ನು ಬೆಲೆ ಆದೇಶ ಮಾಡಿದ್ದೀವಿ. ಈಗ ಕೆ ಸ್ಕ್ವೇರ್ ಮೈನಸ್ ನಾಲ್ಕು ಎರಡಲೆ ಎಂಟು, ಎಂಟು ಎರಡಲೆ ಹದಿನಾರು ಆಗುತ್ತೆ. Is equal to ಈ ಕಡೆ ನಾವು ಸೊನ್ನೆಯನ್ನು ಈ ಕಡೆ ಬರ್ಕೊಂಡಿದ್ದೀವಿ. ಹದಿನಾರನ್ನು ಸ್ಕ್ವೇರಿಂದ ಆ ಕಡೆ ಕಳಿಸಿದಾಗ, ಈಕ್ವಲ್ಸಿಂದ ಈ ಕಡೆ ಕಳಿಸಿದಾಗ K square is equal to ಹದಿನಾರು. ಎರಡೂ ಕಡೆ ವರ್ಗಮೂಲ ಚಿಹ್ನೆ ಹಾಕಿದಾಗ ಸ್ಕ್ವೇರ್ಗೂ ರೂಟ್ ಕ್ಯಾನ್ಸಲ್ ಆಗಿ ಕೆ ಬೆಲೆ ಪ್ಲಸ್ ಆರ್ ಮೈನಸ್ ನಾಲ್ಕು ಬರುತ್ತೆ. ವಿದ್ಯಾರ್ಥಿಗಳೇ, ಕೆ ಬೆಲೆ ಪ್ಲಸ್ ಆರ್ ಮೈನಸ್ ನಾಲ್ಕು ಬರುತ್ತೆ.